ಕನಸಿನ ಗೋಪುರ ಕಟ್ಟಿ ನಿರೀಕ್ಷೆಯಲ್ಲಿ ಬದುಕುವುದಕ್ಕಿಂತ ಬದುಕು ಬಂದಂತೆ ಅನುಭವಿಸುತ್ತಾ ನೆಮ್ಮದಿ ಕಾಣೋದು ಉತ್ತಮ ಅಲ್ವಾ? ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? Welcome back to Abhindya vlogs YouTube channel. ಇವತ್ತು ರಾಯರ ವಾರ ಗುರುವಾರ. ನಾರ್ಮಲ್ ಡೇಸ್ ಥರ ಇವತ್ತಿನ ದಿನವೂ ಶುರು ಆಗ್ತಾಯಿದೆ. ಸ್ಪೆಷಲ್ ಅಂತ ಏನಿಲ್ಲ, ಬೆಳಗ್ಗೆನೇ ಟ್ಯೂಷನ್ ಮಕ್ಕಳು ಐದು ಗಂಟೆಗೆ ಟ್ಯೂಷನ್ಗೆ ಬರೋದ್ರಿಂದ ನಾಲ್ಕೂವರೆಗೆ ಎದ್ದು ಔಟ್ಸೈಡೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಮಾರ್ನಿಂಗ್ ಬೇಗ ಎದ್ದೊಳೋದ್ರಿಂದ ತುಂಬಾ ಅಡ್ವಾಂಟೇಜಸ್ ಅಲ್ವಾ, ಮೈಂಡು ಫ್ರೆಶ್ ಆಗಿರುತ್ತೆ, ಹಾಗೆ ಕೆಲಸನೂ ಬೇಗ ಮುಗಿಯುತ್ತೆ. ನನಗೆ ರಂಗೋಲಿ ಹಾಕೋದು, ಹ್ಯಾಂಡ್ಮೇಡ್ ಕ್ರಾಫ್ಟ್ ಮಾಡೋದು ಇದೆಲ್ಲ ತುಂಬಾ ಇಷ್ಟ. ನಾವು ಯೂಶ್ವಲಾಗಿ ಹೊಸ್ತಿಲ ಮುಂದೆ ರಂಗೋಲಿ ಎಲ್ಲ ಹಾಕಲ್ಲ, ಹೊಸ್ತಿಲ ಮೇಲೆ ಹಾಕ್ತೀವಷ್ಟೇ. ಹಳ್ಳಿ ಅಲ್ವಾ, ಸಗಣಿ ನೀರು ಹಾಕಿ ರಂಗೋಲಿ ಹಾಕ್ಕೊಳ್ತೀವಿ. ಅಂದರೆ ಕಾಂಪೌಂಡ್ ಮುಂದೆ ಸಗಣಿ ನೀರು ಹಾಕಿ ರಂಗೋಲಿ ಹಾಕ್ಕೊಳ್ಳೋದು. ಅಲ್ಲಿ ರೋಡ್ ಸೈಡ್ ಅಲ್ವಾ, ನನಗಿನ್ನೂ ಹೊಸ್ತು ರಂಗೋಲಿ ಹಾಕ್ಕೊಳ್ಳೋದು ಎಲ್ಲ ಶೂಟ್ ಮಾಡ್ಕೊಳ್ಳೋಕೆ ಒಂಥರ ಮುಜುಗರ ಆಗುತ್ತೆ. ಸಗಣಿ ನೀರು ಹಾಕಿ ಅದ್ರ ಮೇಲೆ ರಂಗೋಲಿ ಹಾಕ್ದಾಗ ಬರುವಷ್ಟು ಪರ್ಫೆಕ್ಟ್ನೆಸ್ ನಾನು ಟೈಲ್ಸ್ ಮೇಲೆ ರಂಗೋಲಿ ಹಾಕಿದ್ರೆ ಬರಲ್ಲ. ಸಗಣಿ ನೀರು ಮೇಲೆ ರಂಗೋಲಿ ಅಷ್ಟು ನೀಟಾಗಿ ಬಂದಿರುತ್ತೆ, ಒದ್ದೆ ಇರುತ್ತಲ್ವ, ಹಾಗಾಗಿ ರಂಗೋಲಿ ಹಾಗೆ ಕಚ್ಕೊಂಡಿರುತ್ತೆ, ಎರಡು ದಿನ ಆದರೂ ಹೋಗೇ ಇರಲ್ಲ. ನಾನು ಡೈಲಿ ಸಗಣಿ ನೀರು ಹಾಕಲ್ಲ, ವಾರದ ಸಮಯದಲ್ಲಿ ಹಬ್ಬದ ದಿನಗಳಲ್ಲಿ ಮಾತ್ರ ರಂಗೋಲಿ ಹಾಕ್ಕೊಳ್ಳೋದು. ಹೇಳಬೇಕು ಅಂತಂದರೆ ನನಗೆ ರಂಗೋಲಿ ಪುಡಿಯಲ್ಲಿ ನೀಟಾಗಿ ರಂಗೋಲಿ ಹಾಕ್ಕೊಳ್ಳೋಕೆ ಬರಲ್ಲ. ಅದೇ ಪುಸ್ತಕದಲ್ಲಿ ಪೆನ್ಸಿಲ್ ಪೆನ್ ಯೂಸ್ ಮಾಡ್ಕೊಂಡು ಬರಿ ಅಂದರೆ ಡಿಸೈನ್ ತುಂಬ ಚೆನ್ನಾಗಿ ಬರಿತೀನಿ. ಯೂಟ್ಯೂಬ್ ವಿಡಿಯೋಗಳಿಗೆಲ್ಲ ಪ್ರೆಸೆಂಟ್ ಮಾಡೋಕ್ಕೆ ಬುಕ್ಕಲ್ಲಿ ಬರೆದ್ರೆ ಚೆನ್ನಾಗಿ ಕಾಣಿಸಲ್ಲ, ಹಾಗಾಗಿ ರಂಗೋಲಿ ಪುಡಿ ಬಳಸ್ತೀನಿ. ಸಿಂಪಲ್ಲಾಗಿ ಒಂದು ರಂಗೋಲಿ ಡಿಸೈನ್ ನೋಡ್ಕೊಂಡು ಬರೋಣ ಬನ್ನಿ.
ತುಂಬ ದಿನದಿಂದ ನಾನು ಮಂತ್ರಾಲಯದಿಂದ ರಾಯರ ಫೋಟೋ ತರಬೇಕು ಅಂದ್ಕೊಳ್ತಾ ಇದ್ದೆ. ಏನಾದರೂ ಒಂದು ರೀಸನಿಂದ ತರೋಕೆ ಆಗ್ತಿರ್ಲಿಲ್ಲ ಅಥವಾ ಮರ್ತೋಗ್ತಿದ್ದೆ. ನನಗೆ ಪರಿಚಯ ಇರೋರೊಬ್ಬರು ಮಂತ್ರಾಲಯ ಹೋಗಿದ್ದರು, ನೋಡೋಣ ಅಂತ ಸುಮ್ಮನೆ ರಾಯರ ಫೋಟೋ ಥರ ಕೇಳಿದ್ದೆ. ರಾಯರ ಫೋಟೋ ತಂದಿದ್ದರು. ಆ್ಯಕ್ಚುಲಿ ಬುಧವಾರನೇ ಕೊಟ್ಟಿದ್ದರು. ನಾನು ಗುರುವಾರ ಫೋಟೋ ಇಟ್ಟು ಹಾಗೆ ಪೂಜೆ ಮಾಡ್ಕೊಳ್ಳೋಣ ಅಂತ ಓಪನ್ ಮಾಡಿರಲಿಲ್ಲ. ಫೋಟೋ ಅಂತೂ ತುಂಬ ಚೆನ್ನಾಗಿತ್ತು. ನಮ್ಮ ದೇವ್ರ ಮನೆಗೆ ಹೊಸ ಕಳೆ ಬಂದಂಗೆ ಅನ್ನಿಸ್ತು. ಟಿಫನ್ಗೆ ಅಂತ ಹುಣಸೆ ಹಣ್ಣಿನ ಚಿತ್ರಾನ್ನ ಮಾಡಿದ್ದೆ. ನಾವು ಅಡುಗೆ ಮಾಡುವಾಗ ನಾನು ನಮ್ಮತ್ತೆ ಸೇರಿ ಮಾಡ್ತೀವಿ. ವಿಡಿಯೋ ಶೂಟ್ ಮಾಡ್ಕೊಳ್ಳೋವಾಗ ಒಂದೊಂದು ಐಟಮ್ ಮಿಸ್ ಆಗಿಬಿಡುತ್ತೆ. ಹಾಗಾಗಿ ಹುಣಸೆ ಹಣ್ಣಿನ ಚಿತ್ರಾನ್ನ ಗೊಜ್ಜು ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಮಾಡಿದಾಗ ಶೂಟ್ ಮಾಡ್ಕೊಳ್ತೀನಿ. ಕಿರುಕ್ಲೋಲೆ ಸೊಪ್ಪು ಅಂತ ನಮ್ಮ ಹಳ್ಳಿ ಕಡೆ ಸಿಗುತ್ತೆ. ಈ ಸೊಪ್ಪನ್ನ ಬಳಸ್ಕೊಂಡು ಸಾಂಬಾರು ಮಾಡ್ತಾಯಿದ್ದೀನಿ. ರೆಸಿಪಿ ವಿಡಿಯೋ ಶೂಟ್ ಮಾಡಿಕೊಂಡು ತುಂಬ ಡೇಸ್ ಆಗಿತ್ತು. ಎಡಿಟ್ ಮಾಡೋಕ್ಕೆ ಟೈಮೇ ಆಗಿರಲಿಲ್ಲ, ಹಂಗಾಗಿ ಲೇಟಾಗಿ ಶೇರ್ ಮಾಡ್ತಾಯಿದ್ದೀನಿ. ಹಳ್ಳಿ ಕಡೆ ಸಿಗುವಂಥ ಕಿರುಕ್ಲೋಲೆ ಸೊಪ್ಪು ಬಳಸ್ಕೊಂಡು ಹೇಗೆ ಸಾಂಬಾರು ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಆಲ್ಮೋಸ್ಟ್ ಹಳ್ಳಿ ಕಡೆ ಈ ಸಾಂಬಾರು ಮಾಡ್ತಾರೆ, ಬಟ್ ನಾನಿಲ್ಲಿ ಡಿಫ್ರೆಂಟಾಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಈ ಥರ ನೋಡಿ ಒಂದು ಸಲ ಟ್ರೈ ಮಾಡಿ ನೋಡಿ. ಮೊದಲಿಗೆ ತೊಗರಿಬೇಳೆ, ನೀರು, ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಕುಕ್ಕರಲ್ಲೇ ಬೇಯಿಸ್ಕೊಳ್ಬೋದು, ಆದರೆ ಇನ್ನೇನು ಒಂದು ವಿಜಿಲ್ ಬರುತ್ತೆ ಅನ್ನೋವಾಗಲೇ ಆಫ್ ಮಾಡ್ಕೊಳ್ಬೇಕು. ಬಸ್ಸಾರಿಗೆ ಜಾಸ್ತಿ ಬೇಯಿಸ್ಕೊಳ್ಬಾರ್ದು. ಈ ಕಿರುಕ್ಲೋಲೆ ಸೊಪ್ಪಿದೆ ಅಲ್ಲ, ಅದು ತುಂಬಾ ಹೀಟು. ನಮ್ಮ ಹಳ್ಳಿ ಕಡೆ ಈ ಸೊಪ್ಪನ್ನು ಬಾಣಂತಿ ಸೊಪ್ಪು ಅಂತಲೂ ಕರಿತೀವಿ. ಸೊ ನಾನು ತೊಗರಿಬೇಳೆ ಜೊತೆಗೆ ಹೆಸ್ರು ಕಾಳು ಹಾಕ್ಕೊಳ್ತಾ ಇದ್ದೀನಿ. ಹೆಸ್ರು ಕಾಳು ಆಪ್ಷನಲ್ಲು, ಹಾಕ್ಕೊಳ್ಳೇಬೇಕು ಅಂತೇನಿಲ್ಲ. ಹೆಸ್ರು ಕಾಳು ಕೋಲ್ಡ್ ಅಲ್ವಾ, ಸ್ವಲ್ಪ ಬ್ಯಾಲೆನ್ಸ್ ಆಗಿರಲಿ ಅಂತ ಹಾಕ್ಕೊಳ್ತಾ ಇದ್ದೀನಿ. ಕಾಳು ಬೇಯೋಷ್ಟರಲ್ಲಿ ಸೊಪ್ಪನ್ನ ವಾಶ್ ಮಾಡ್ಕೊಳ್ಳೋಣ. ನಮ್ಮತ್ತೆ ನೈಟ್ ಸೊಪ್ಪೆಲ್ಲ ಕ್ಲೀನ್ ಮಾಡಿಟ್ಟಿದ್ರು, ಜಸ್ಟ್ ನಾನು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಟು ತ್ರೀ ಟೈಮ್ಸ್ ವಾಶ್ ಮಾಡ್ಕೊಳ್ಳಿ. ನಾನು ಫ್ರೆಶ್ಶಾಗಿ ಇಟ್ಕೊಂಡು ಬಂದಿದ್ದೆ, ಅದು ಅಲ್ಲದೆ ಅದರಲ್ಲಿ ಅಷ್ಟೊಂದು ಮಣ್ಣೇನಿರಲಿಲ್ಲ. ಆದರೂ ಸೊಪ್ಪು ತ್ರೀ ಟೈಮ್ಸ್ ವಾಶ್ ಮಾಡ್ಕೊಳ್ಳೇಬೇಕು. ಈಗ ಕಾಳು ಬೆಂದಿದೆ. ಗ್ಯಾಸ್ ಸ್ಟವ್ ಆಫ್ ಮಾಡಿ ತಣ್ಣಗಾಗೋಷ್ಟರಲ್ಲಿ ಒಂದು ಬಾಣಲಿಗೆ ಫ್ರೈ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಾಣಲಿ ಕಾದ ನಂತರ ಈರುಳ್ಳಿ, ಬೆಳ್ಳುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿ ಫ್ರೈ ಆದ ನಂತರ ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಟೊಮೊಟೊ ಸ್ವಲ್ಪ ಸಾಫ್ಟ್ ಆದ ನಂತರ ಸ್ವಲ್ಪ ತೆಂಗಿನಕಾಯಿ ತುರಿ, ಎಲ್ಲ ಫ್ರೈ ಆದ ನಂತರ ಕಾಲು ಸ್ಪೂನ್ ಮೆಣಸು, ಕಾಲು ಸ್ಪೂನ್ ಜೀರಿಗೆ, ಕಾಲು ಸ್ಪೂನ್ ಮೆಂತ್ಯ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಗ್ಯಾಸ್ ಸ್ಟವ್ ಆಫ್ ಮಾಡಿ ಬಾಣಲಿಗೆ ತಣ್ಣಗಿರೋ ನೀರು ಹಾಕಿ ತಣ್ಣಗಾಗೋಕೆ ಬಿಡಿ. ತಣ್ಣಗಿರೋ ನೀರು ಹಾಕೋದ್ರಿಂದ ಬೇಗ ತಣ್ಣಗಾಗುತ್ತೆ, ಹಾಗೆ ಗ್ರೈಂಡ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ.
ಮಿಕ್ಸಿ ಜಾರ್ಗೆ ಹಸಿ ಬೆಳ್ಳುಳ್ಳಿ ಫ್ರೈ ಮಾಡ್ಕೊಳ್ಳೋಕ್ಕೆ ಸಪ್ರೇಟು, ಜಾರ್ಗೆ ಸಪ್ರೇಟ್ ಹಾಕ್ಕೊಳ್ಬೇಕು. ಹಸಿ ಜೀರಿಗೆ, ಎರಡು ಒಣಗಿರೋ ಮೆಣಸಿನ್ಕಾಯಿ, ಒಂದು ಉಗುರಿನಷ್ಟು ಹುಣಸೆ ಹಣ್ಣು ಹಾಕ್ಕೊಂಡು ಅದಕ್ಕೆ ಫ್ರೈ ಮಾಡ್ಕೊಂಡಿರೋ ಮಸಾಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ನಂತರ ಒಂದು ಸ್ಪೂನಷ್ಟು ಸಾಂಬಾರು ಪೌಡರ್, ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಮೊದಲೇ ಮೆಣಸಿನ್ಕಾಯಿ ಹಾಕಿರ್ತೀವಿ, ಹಾಗಾಗಿ ಸಾಂಬಾರು ಪೌಡರ್ನ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಚೆನ್ನಾಗಿ ಗ್ರೈಂಡ್ ಆದ ನಂತರ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಗ್ರೈಂಡ್ ಮಾಡ್ಕೊಳ್ಳಿ. ಇನ್ನೊಂದು ಕುಕ್ ಇನ್ನೊಂದು ಕಡೆ ಕುಕ್ಕರ್ ತಣ್ಣಗಾದ ನಂತರ ವಾಶ್ ಮಾಡ್ಕೊಂಡಿರೋಂಥ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಕಾಳು ಈ ಸೊಪ್ಪಿನ ಜೊತೆ ಪೂರ್ತಿಯಾಗಿ ಬೇಯುತ್ತೆ. ಸೊಪ್ಪು ಕಾಳು ಬೆಂದ ನಂತರ ಒಂದು ದೊಡ್ಡ ಪಾತ್ರೆಗೆ ಹಾಕಿ ತಣ್ಣಗೆ ಹಾಕೋಕೆ ಬಿಡಿ. ಮೇಲೆ ಕಾಳಿರುತ್ತಲ್ಲ, ಅದನ್ನು ಸ್ವಲ್ಪ ಸಪ್ರೇಟಾಗಿ ತೊಗೊಂಡು ಮಸಾಲ ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ವ, ಅದಕ್ಕೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಸೊಪ್ಪು ಕಾಳು ತಣ್ಣಗಾದ ನಂತರ ಸೊಪ್ಪು ನೀರು ಸಪ್ರೇಟ್ ಮಾಡ್ಕೊಳ್ಬೇಕು. ಟ್ಯೂಷನ್ ಮಕ್ಕಳಿಗೆ ವರ್ಕ್ ಕೊಡೋದಿತ್ತು, ಕೊಟ್ಟು ಬರೋಷ್ಟರಲ್ಲಿ ನಮ್ಮ ಅತ್ತೆ ಎಲ್ಲ ಸಪ್ರೇಟ್ ಮಾಡಿಟ್ಟಿದ್ರು. ಈಗ ಸಾಂಬಾರು ಒಗ್ಗರಣೆಗೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಕರಿಬೇವು, ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿನ ಸಾಂಬಾರು ಒಗ್ಗರಣೆಗೆ ಬಳಸಬಾರ್ದು. ನಂತರ ರುಬ್ಬಿಟ್ಕೊಂಡಿರುವಂಥ ಮಸಾಲ ಹಾಕ್ಕೊಳ್ಬೇಕು. ಮಿಕ್ಸಿಯಲ್ಲಿ ಉಳಿದಿರುವಂಥ ಮಸಾಲೆ ಎಲ್ಲ ನೀಟಾಗಿ ತೆಗೆಯೋಕ್ಕೆ ಸೊಪ್ಪಿನ ನೀರನ್ನು ಬಳಸ್ಕೊಳ್ಬೇಕು. ಟೇಸ್ಟ್ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಬೇರೆ ನೀರನ್ನು ಬಳಸ್ಕೊಳ್ಬೇಡಿ. ಬೇರೆ ನೀರು ಬಳಸ್ಕೊಂಡ್ರೆ ಸಾಂಬಾರು ಟೇಸ್ಟೇ ಬೇರೆ ಆಗಿಬಿಡುತ್ತೆ. ಟೇಸ್ಟ್ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಸಣ್ಣ ಉರಿಯಲ್ಲಿ ಸಾಂಬಾರನ್ನ ಕುದಿಸ್ಕೊಳ್ಬೇಕು. ಮೆಂತ್ಯ ಹಾಕಿರೋದ್ರಿಂದ ಬೇಗ ಉಕ್ಕಿ ಬಂದ್ಬಿಡುತ್ತೆ. ಸೊಪ್ಪಿನ ಸಾಂಬಾರಿಗೆ ಸೊಪ್ಪಿನ ಸಾಂಬಾರಿಗೆ ಬಿಸಿ ಬಿಸಿ ರಾಗಿ ಮುದ್ದೆ ಮಾಡಿಕೊಂಡು ತುಪ್ಪ ಹಾಕ್ಕೊಂಡು ತಿಂದರೆ ಅದರ ಟೇಸ್ಟೇ ಬೇರೆ ಲೆವೆಲ್ ಆಗಿರುತ್ತೆ. ಈ ಥರ ಸೊಪ್ಪು ಮಾರ್ಕೆಟಲ್ಲಿ ಸಿಗಲ್ಲ, ಸಿಕ್ಕರೂ ಈ ಸಾಂಬಾರು ಮಾಡಿದಾಗ ಈ ಥರ ಟೇಸ್ಟ್ ಅಂತೂ ಬರಲ್ಲ. ಸೊಪ್ಪು ಕಾಳು ಸಪ್ರೇಟ್ ಮಾಡ್ಕೊಂಡಿರ್ತೀರ ಅಲ್ವಾ? ಸೊಪ್ಪಿನ ಒಗ್ಗರಣೆಗೆ ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನಂತರ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿ ಫ್ರೈ ಮಾಡಿ ನಂತರ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಮಾರ್ನಿಂಗ್ ಟಿಫನ್ಗೆ ಅಂತ ಹುಣಸೆ ಹಣ್ಣಿನ ಚಿತ್ರಾನ್ನ ಮಾಡಿದ್ದೆ. ಮಾಡಬೇಕಂತ ನಾನು ವಿಡಿಯೋಗೆ ಅಂತಲೇ ಯಾವ ರೆಸಿಪಿನೂ ಶೂಟ್ ಮಾಡಲ್ಲ. ನಾನು ಮನೇಲಿ ಮಾಡುವಂಥ ಅಡುಗೆ ಡಿಫ್ರೆಂಟ್ ಆಗಿರೋದನ್ನು ಶೂಟ್ ಮಾಡ್ಕೊಂಡು ಶೇರ್ ಮಾಡ್ತೀನಿ ಅಷ್ಟೇ. ನೀವು ಈ ಥರ ಸಾಂಬಾರು ಯಾವತ್ತಾದರೂ ಮನೇಲಿ ಟ್ರೈ ಮಾಡಿದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಸೊಪ್ಪಿನ ಬಗ್ಗೆ ಒಂದು ಸಣ್ಣ ಮಾಹಿತಿ. ಈ ಸೊಪ್ಪು ವರ್ಷದ ಎಲ್ಲ ಕಾಲದಲ್ಲೂ ಬೆಳೆಸ್ಬೋದಾದಂಥ ಸೊಪ್ಪು. ಈ ಸೊಪ್ಪು ಬೆಳೆಯೋದಕ್ಕೆ ಸಪ್ರೇಟಾಗಿ ಜಾಗ ಬೇಕು ಅಂತೇನಿಲ್ಲ. ನಿಮ್ಮ ಮನೆ ಮುಂದೆ ಸ್ವಲ್ಪ ಜಾಗ ಇದ್ದರೂ ಸಾಕಾಗುತ್ತೆ, ಅಲ್ಲೇ ಬೆಳೆಸ್ಬೋದು. ಆಲೂಗಡ್ಡೆ, ಈರುಳ್ಳಿ ಜೊತೆಗೆ ಮಿಶ್ರ ಬೆಳೆಯಾಗಿ ಸಹ ಈ ಸೊಪ್ಪನ್ನು ಬೆಳೆಸ್ಬೋದು. ಈ ಸೊಪ್ಪು ಬೇರು ಸಮೇತನೂ ಕೀಳ್ಬೋದು, ಅಲ್ಲದೆ ಬೇರು ಬಿಟ್ಟು ಮೇಲೆ ಭಾಗ ಮಾತ್ರ ಕೀಳ್ಬೋದು. ಹೀಗೆ ಕಿತ್ತರೆ ಮತ್ತೆ ಚಿಗುರೊಡೆಯುತ್ತೆ. ನೀವು ತರಕಾರಿ ತಂದಿರ್ತೀರಾ, ಆಲೂಗಡ್ಡೆ ಮೇಲೆ ಮೊಳಕೆ ಬಂದಿರುತ್ತಲ್ವ, ಮೊಳಕೆ ಬಂದಿರೋದನ್ನು ಹಾಗೆ ಕಟ್ ಮಾಡಿ ನಿಮ್ಮ ಮನೆ ಮುಂದೆ ಒಂದು ಪಾಟ್ನಲ್ಲಿ ಹಾಕಿ. ಒಂದು ಮೊಳಕೆಯಿಂದ ಐದರಿಂದ ಆರು ಆಲೂಗಡ್ಡೆ ಸಿಗುತ್ತೆ. ಆದಷ್ಟು ವೇಸ್ಟ್ ಮಾಡೋದನ್ನು ಕಡಿಮೆ ಮಾಡಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಸ್ವಲ್ಪ ಆದರೂ ಯೂಸ್ಫುಲ್ ಹಾಗೆ ಎಂಟರ್ಟೈನಿಂಗ್ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಇನ್ನೊಂದು ವಾಯ್ಸು ಫಾಸ್ಟ್ ಅನಿಸಿದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. Thank you so much.